ದಿನಚರಿ ನಂಬರ್ ಫೋರ್ ರೀಡಿಂಗ್. ಯಾವ ಕ್ಷೇತ್ರದಲ್ಲಾದ್ರೂ ಇರಿ ನೀವು, ನೀವು ಸ್ಟೂಡೆಂಟ್ ಆಗಿರಿ, ಆಂಟ್ರಪ್ರನರ್ ಆಗಿರಿ, ಇನ್ನೊಂದಾಗಿರಿ, ಮತ್ತೊಂದಾಗಿರಿ, ರೀಡಿಂಗ್ ಮಾಡದ ಹೊರತು ಪ್ರೋಗ್ರೆಸ್ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ನೀವು ಬಿಸ್ನೆಸ್ ಮನ್ ಇದ್ದೀರ ಅಂದರೆ ನಿಮ್ಮ ಬಿಸ್ನೆಸ್ ಕ್ಷೇತ್ರವನ್ನು ಇಂಪ್ರೂವ್ ಮಾಡೋದ್ರ ರಿಲೇಟೆಡ್ ರೀಡ್ ಮಾಡಿರಿ. ನೀವು ಬ್ಯಾಂಕರ್ಸ್ ಇದ್ದೀರಾ ಅಂದರೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನೆಕ್ಸ್ಟ್ ಲೆವೆಲ್ ಏನು ನಡೀತಾ ಇದೆ ಸಂಶೋಧನೆಗಳಿಗೂ ರೀಡ್ ಮಾಡಿರಿ. ಯಾವುದೋ ಒಂದು ವ್ಯಾಪಾರದಲ್ಲಿದ್ದೀರಾ, ಅದನ್ನು ನೆಕ್ಸ್ಟ್ ಲೆವೆಲ್ ತಗೊಂಡೋದ್ರು ರೀಡ್ ಮಾಡಿರಿ. ನಿಮ್ಮದೇ ಕ್ಷೇತ್ರ ರೀಡ್ ಮಾಡಿರಿ. ರೀಡಿಂಗ್ ಮಾಡಲೇಬೇಕು. ಸ್ಟೂಡೆಂಟ್ಸ್ಗಳಂತೂ no compromise at all. Reading hour minimum four hour ಕೇಳ್ತೀನಿ ನಾನು. ನಮ್ಮ ಹುಡುಗರು ಏನು ಮಾಡ್ತಾರೆ, ಸ್ಕೂಲಿಂದ ಬಂದು ಮಿಸ್ ಕೊಟ್ಟಿದ್ದು, ಅವ್ರು ಕೊಟ್ಟಿದ್ದು, ಇವ್ರು ಕೊಟ್ಟಿದ್ದು ನೋಟ್ಸ್ ಬರ್ಕೊತ ಕೂತ್ಕೊಂಡು ಅದನ್ನು ರೀಡಿಂಗ್ ಅವರ್ ಅಂದ್ರಲ್ಲ, ರೀಡಿಂಗ್ ಅವರ್ ಅಂದರೆ ರೀಡಿಂಗ್ ಅವರೇ, ಅದು ಓದಲೇಬೇಕು. ರೀಸೆಂಟ್ಲಿ ನಾನು ನಾರಾಯಣ ಮೂರ್ತಿ, ಸುಧಾಮೂರ್ತಿ ಅವ್ರದ್ದು ಒಂದು ಇಂಟರ್ವ್ಯೂದು ಮಾತು ಕೇಳ್ತಾ ಇದ್ದೆ. ತಮ್ಮ ಮಕ್ಕಳಿಗೋಸ್ಕರ ಅವರು ರಾತ್ರಿ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಸೆವೆನ್ ಟು ನೈನ್ ಕುತ್ಕೊಂಡು ಓದ್ತಾ ಇದ್ರಂತೆ. ಅವ್ರು ಓದೋ ಕಾರಣಕ್ಕೆ ಮಕ್ಕಳು ಓದ್ತಾ ಇದ್ರು. Nine to nine thirty dinner break, ಆನಂತರ ನೈನ್ ತರ್ಟಿ ಟು ಲೆವೆನ್ ತರ್ಟಿವರೆಗೂ ಮತ್ತೆ ಓದೋದು. ಫೋರ್ ಅವರ್ಸ್ ಮಕ್ಕಳ ಜೊತೆ ಇವ್ರು ಓದ್ತಾ ಇದ್ರು, because ಮಕ್ಕಳು ಓದಲಿ ಅನ್ನೋ ಕಾರಣಕ್ಕೆ. ನಾಲ್ಕು ನಾಲ್ಕು ಗಂಟೆ ಹಿಂಗೆ ಸ್ಟಾರ್ಟ್ ಮಾಡಿದ್ರೆ ಅದು ನೆಕ್ಸ್ಟ್ ಲೆವೆಲ್. ನಿಮ್ಮಲ್ಲಿ ಎಕ್ಸಾಮ್ನ ಮಟ್ಟವನ್ನು ನೋಡಿಕೊಂಡು ರೀಡಿಂಗ್ ಶೆಡ್ಯೂಲ್ನ ಜಾಸ್ತಿ ಮಾಡ್ಕೋಬೋದು. ಎಂಟು ಹತ್ತು ಹನ್ನೆರಡು ಗಂಟೆಗಳವರೆಗೂ ಎಕ್ಸ್ಪ್ಯಾಂಡ್ ಮಾಡ್ಬೋದು. ರೀಡಿಂಗ್ ಅದಕ್ಕೆ ಪರ್ಯಾಯವಾದ ಯಾವುದೂ ಇಲ್ಲ. Because ನೀವು ಯಾವುದೋ ವಿಡಿಯೋ ನೋಡ್ತೀನಿ, ಯಾವುದೋ ಆನ್ಲೈನ್ ಕ್ಲಾಸ್ ಕೇಳ್ತೀನಿ, ಎಲ್ಲ ಡಿಸ್ಟರ್ಬೆನ್ಸ್, ಅದು ನಾಯ್ಸ್. ಕ್ಲಾಸ್ಗಳು ಹೆಡ್ಫೋನ್ ಹಾಕೋ, ಅದು ಕೂತ್ಕೋ, ನಾಯ್ಸ್ ಸೌಂಡ್. ಅದು ಸೌಂಡಲ್ಲಿ ನಿಮಗೆ ಜ್ಞಾನ ಜ್ಞಾನೋದಯ ಬರಲ್ಲ, ಮೌನದಲ್ಲಿ ಬರೋದು. ಓದಲೇಬೇಕು. ನೀವು ಹತ್ತತ್ತು ಗಂಟೆ ಆನ್ಲೈನ್ ಕ್ಲಾಸ್ ಕೇಳಿದ್ದೀನಿ, ಆಫ್ಲೈನ್ ಕ್ಲಾಸ್ ಕೇಳಿದ್ದೀನಿ, ನೋ ಯೂಸ್ ವಿತೌಟ್ ರೀಡಿಂಗ್. ನೀವು ಆ ಕ್ಲಾಸ್ ಜೊತೆಗೆ ರೀಡಿಂಗ್ ಆ್ಯಡ್ ಮಾಡಿದಾಗ ಮಾತ್ರ ಅದಕ್ಕೆ ಕ್ಲಾಸಿಗೆ ವ್ಯಾಲ್ಯೂ ಬರೋದು. ರೀಡ್ ಮಾಡಲಿಲ್ಲ ಅಂದರೆ ಆ ಕ್ಲಾಸ್ಗಳಿಗೆ ಯಾವ ವ್ಯಾಲ್ಯೂನು ಬರಲ್ಲ. ಹಾಗಾಗಿ ರೀಡಿಂಗ್ ದಿನಚರ್ಯದ ಫೋರ್ತ್ ಪಾಯಿಂಟ್, ಇದನ್ನು ಕಡ್ಡಾಯ ಫಾಲೋ ಮಾಡಲೇಬೇಕು. Number five, personal hygiene. ಹಲ್ ಹೈಜೀನ್ ಅಂತ ಅಂದರೆ ಫ್ರೆಶ್ ಆಗಿರೋಂಥದ್ದು. ನಾವು ಹಾಸ್ಟೆಲ್ಗಳಿಗೆಲ್ಲ ಹೋಗ್ತೀನಿ, B C M S C S T ಹಾಸ್ಟೆಲ್ಗಳು ಮತ್ತು ನಮ್ಮ ಜನರಲ್ ಹಾಸ್ಟೆಲ್ಗಳು, ಸುಮಾರು ಹಾಸ್ಟೆಲ್ಗಳು, ಪಿ ಜಿಗಳಿಗೆಲ್ಲ ಹೋದಾಗ ಒಂಥರ ವಿಚಿತ್ರವಾದ ಸ್ಮೆಲ್ ಬರ್ತಾ ಇರುತ್ತೆ. Because ನಮ್ಮ ಯುವಕರಿಗೆ ರೆಗ್ಯುಲರಾಗಿ ಸ್ನಾನ ಮಾಡೋ ಹ್ಯಾಬಿಟೇ ಇಲ್ಲ. ಯಾವುದೋ ಒಂದು ಶೋ ನೋಡ್ತಾ ಇದ್ದೆ, ರಜೆಗಳ ದಿನಗಳಲ್ಲಿ ನಾನು ಸ್ನಾನ ಮಾಡಲ್ಲ ಅಂತಾಳೆ ಆಕೆ. ನನಗೆ ಆಶ್ಚರ್ಯ ಆಯ್ತು, ಏನಪ್ಪ ಇದು ದರಿದ್ರ ಹ್ಯಾಬಿಟ್ಗಳೆಲ್ಲ ನಮ್ಮ ಯೂತ್ಸ್ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಸ್ನಾನ ಮಾಡೋದ್ರಿಂದ ಕೇವಲ ಬಾಡಿ ಫ್ರೆಶ್ ಆಗ್ತಾ ಇದೆ, ಹೊರಗಡೆ ಸ್ಕಿನ್ ಅನ್ಕೋಬೇಡ್ರಿ, ಒಳಗಡೆ ಒಂದಷ್ಟು ಚೈತನ್ಯ ಹೋಗುತ್ತೆ, ಒಂದು ರಿಲ್ಯಾಕ್ಸೇಷನಿಗೆ ಬರ್ತೀರಾ. ಇದು ಕೇವಲ ಸ್ಕಿನ್ ವಾಶ್ ಮಾಡೋ ಪ್ರೋಸೆಸ್ ಅಲ್ಲ ಇದು, ಅದರ ಆಚೆಗಿನ ಎಕ್ಸ್ಟ್ರಾ ಎನರ್ಜಿ ಆ ನೀರಿಗಿದೆ. ಆ ನೀರು ನಿಮ್ಮೊಳಗಿನ ಎಲ್ಲ ಕಲ್ಮಶಗಳನ್ನು, ನಿಮ್ಮ ಮನಸ್ಥಿತಿನ, ನಿಮ್ಗೇನೋ ತುಂಬ ಪ್ರೆಷರ್ ಆಗ್ತಾ ಇದೆ, ಹೋಗ್ರಿ ಒಂದು ಹೆಡ್ ಬಾತ್ ತೊಗೊಂಡು ಬರ್ರಿ, ಎಷ್ಟೋ ರಿಲ್ಯಾಕ್ಸ್ ಆಗ್ತೀರಾ. That reason personal ಹೈಜೀನಲ್ಲಿ bath is very important. Sir, ಬಿಸಿನೀರಲ್ಲಿ ಸ್ನಾನ ಮಾಡಬೇಕಾ, ತಣ್ಣೀರಲ್ಲಿ ಸ್ನಾನ ಮಾಡಬೇಕಾ, ಅದೆಲ್ಲ ಡಿಪೆಂಡ್ ಆನ್ ಯೋಗದಲ್ಲಿ ತುಂಬ ಸಲಹೆ ಇದೆ. ಏನು ಅಂತಂದರೆ, ತುಂಬ ಕಡ್ಡಿ ಕಡ್ಡಿ ಇದ್ದೀವಿ, ಸ್ಲಿಮ್ ಸ್ಲಿಮ್ ಇದ್ದೀವಿ ಅಂತ ಅಂದರೆ ನಾವು ತಣ್ಣೀರಲ್ಲಿ ಸ್ನಾನ ಮಾಡೋಕ್ಕೆ ಹೋಗಬಾರ್ದು ಅನ್ನೋದು ಯೋಗ. ತುಂಬ ದಪ್ಪ ದಪ್ಪ ಇದ್ದೀವಿ, ದಪ್ಪ ದಪ್ಪ ಇದ್ದವರು ಅವರು ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ಮಾಡ್ಬೋದು. ಯಾರು ಕೋಲ್ಡ್ ವಾಟರ್ ಮಾಡೋದಕ್ಕೆ ಫಿಟ್ ಅಂತ ಅಂದರೆ ಮಿಡ್ ಸೈಜ್ಡ್ ಪರ್ಸ್ನಲ್ಗಳು, ಅವರು ಕೋಲ್ಡ್ ವಾಟ್ರಿಗೆ ಫಿಟ್ ಇರ್ತಾರೆ. ತುಂಬ ದಪ್ಪ ಇದ್ದವರು ಕೋಲ್ಡ್ ವಾಟ್ರಿಗೆ ಹೋಗಬಾರ್ದು, ತುಂಬ ತೆಳ್ಳಗಿದ್ದವರಂತೂ ಹೋಗಲೇಬಾರ್ದು. ಈ ಥರ ಎಲ್ಲ ರೂಲ್ಸ್ ಇರುತ್ತೆ. ಅದನ್ನೆಲ್ಲ ಸ್ವಲ್ಪ ಅಡ್ಯಾಪ್ಟ್ ಮಾಡಿಕೊಂಡು ರೆಗ್ಯುಲರ್ ಬಾತ್ ಹ್ಯಾಬಿಟ್, ತಲೆ ಸ್ನಾನನೇ ಮಾಡಬೇಕು ಅಂತ ಇಲ್ಲ, ಬಾಡಿ ವಾಶ್ ಮಾಡಿಕೊಂಡು ರೆಗ್ಯುಲರ್ ಹೈಜೀನ್ ಮೇಂಟೈನ್ ಮಾಡ್ಕೊಳ್ಳೋಂಥ ಅಭ್ಯಾಸ ಮಾಡಿರಿ. ಯಾಕಂದರೆ ನಿಮ್ಮಲ್ಲಿ ಶುಚಿತ್ವವಿದ್ದಲ್ಲಿ ನಿಮಗೆ ಔರಾ ಬೆಳೆಯುತ್ತೆ. ಔರಾ ಅಂದರೆ ಏನೋ ಒಂದು ಹೊಸ ಪ್ರಭೆ ಬರ್ತಾ ಇರುತ್ತೆ. ನೀವು ಗಲೀಜು ಗಲೀಜಾಗಿದ್ದಾಗ ನಿಮ್ಮ ಬಳಿ ಒಂದು ಹೊಸ ಶಕ್ತಿ ಹೇಗೆ ಬರೋಕ್ಕೆ ಸಾಧ್ಯ, ಮ್ಯಾಗ್ನೆಟಿಸಮ್ ಹೇಗೆ ಬರೋಕ್ಕೆ ಸಾಧ್ಯ? ಈಗ ನಿಮ್ಮ ಗಲೀಜಾಗಿದ್ದರೆ ನಿಮ್ಮ ಪಕ್ಕ ನಾನೇ ಬರೋಕ್ಕೆ ರೆಡಿ ಇಲ್ಲ ಅಂದರೆ ಒಂದು ಹೊಸ ಚೈತನ್ಯ ಬರೋಕ್ಕೆ ಹೇಗೆ ಸಾಧ್ಯ? That reason regular bath, washed ಕ್ಲಾತ್ಗಳು ಅಂದರೆ ದಿನಾ ಎಲ್ಲಿ ವಾಶ್ ಮಾಡ್ತಾ ಕೂರೋಣ, ಎರಡು ದಿನ ಯೂಸ್ ಮಾಡಿರಿ. ಅದೇ ಟೀ ಶರ್ಟನ್ನು ವಾರಗಟ್ಟಲೆ ಹದಿನೈದು ದಿವ್ಸಗಟ್ಟಲೆ ಆಗಬಾರ್ದು. ವಾಶ್ಡ್ ಬಟ್ಟೆ ಯೂಸ್ ಮಾಡೋಂಥದ್ದು, ಹಲ್ಲನ್ನು ಕ್ಲೀನಾಗಿ ವಾಶ್ ಮಾಡೋಂಥದ್ದು, ಇಂಥ ಪರ್ಸ್ನಲ್ ಹೈಜೀನ್ ಕಡೆ ಕೇರ್ ಕಡೆ ಮಾಡ್ಕೊಳ್ಳೋದು, ಉಗುರನ್ನು ಕಟ್ ಮಾಡೋದು, ಕಟಿಂಗ್ ಮಾಡಿಸ್ಕೊಳ್ಳೋಂಥದ್ದು, ಇವೆಲ್ಲ ಒಂದು ಟ್ರಿಮ್ ಆಗಿರೋಂಥ ಒಂದು ಹ್ಯಾಬಿಟ್ ಬೆಳೆಸಿದಾಗ ನಿಮ್ಮಲ್ಲೊಂದು ಹೊಸ ಸ್ಪೆಷಲ್ ಶಕ್ತಿ ಬರುತ್ತೆ. ಸಿಂಪ್ಲಿ ಒಂದು ಪ್ರಯೋಗವನ್ನು ಮಾಡ್ತಾರೆ. ಒಂದು ರದ್ದಿ ಪೇಪರ್ ಹಿಂಗೆ ಮುದ್ದೆ ಮಾಡಿ ಬಿಸಾಡ್ತಾರೆ, ಇನ್ನೊಂದು ಪೇಪರ್ ಕ್ಲೀನಾಗಿ ಇಟ್ಕೋತಾರೆ. ಅದು ಎರಡು ನಡುವಿನ ಚೈತನ್ಯದ ಎವ್ಯಾಲ್ಯೂಯೇಷನ್ ಮಾಡ್ತಾರೆ, ಅಂದರೆ ರೇಡಿಯೇಷನ್ ವ್ಯಾಲ್ಯೂಸ್ ಎಲ್ಲ ಮಾಡ್ತಾರೆ. ಆವಾಗ ಯಾವ ಪೇಪರ್ ಪ್ಲೇನ್ ಆಗಿ ಏನು ಪ್ರೆಸ್ಡ್ ಆಗಿ ನೀಟಾಗಿತ್ತೋ ಅದರ ಬಳಿ ಹೆಚ್ಚಿನ ಚೈತನ್ಯ ಎನರ್ಜಿ ಇದ್ದಿದ್ದು ಕಂಡು ಬರುತ್ತೆ. ಯಾವುದು ರದ್ದಿ ಪೇಪರ್ ಥರ ಮುದ್ದೆ ಮಾಡಿ ಬಿಸಾಡಿದ್ವೋ ಅದ್ರ ಕಡೆ ಇರಲ್ಲ. ಹಾಗಾಗಿ personal hygiene is very important.